ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ಮೂವತ್ತೊಂದು. ಜಾತಿ ನಿಂದನೆಯ ಮೊಕದ್ದಮೆಯಿಂದ ಕಾಪಾಡಿದ ಕಥೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಅದು ಎರಡು ಸಾವಿರದ ಎರಡು ಅಕ್ಟೋಬರ್ ಸಮಯ, ಅಡಿಕೆ ಕೊಯ್ಲಿನ ಸಂದರ್ಭ. ಸಖರಾಯಪಟ್ಟಣಕ್ಕೆ ಬಂದಿದ್ದೆ. ಇದ್ದಕ್ಕಿದ್ದಂತೆ ಗುರುನಾಥರು ಅಲ್ಲಿದ್ದ ಇತರ ಶಿಷ್ಯರನ್ನು ಕರೆದು, ಇನ್ನು ಇಪ್ಪತ್ತೊಂದು ದಿನ ಇವನನ್ನು ಅಂದರೆ ನನ್ನತ್ತ ತೋರಿಸಿ ಎಲ್ಲಿಗೂ ಹೋಗಲು ಬಿಡಬೇಡಿ, ತಿಳಿತಾ ಎಂದು ನುಡಿದರು. ನಾನು ಅಲ್ಲಿಯೇ ಇದ್ದೆ. ಆ ಇಪ್ಪತ್ತೊಂದು ದಿನಗಳು ನನ್ನ ಕೆಲಸದ ಒತ್ತಡದಲ್ಲಿ ಸ್ನಾನವನ್ನೂ ಮಾಡಿರಲಿಲ್ಲ. ಇಡೀ ದಿನ ಅಡಿಕೆ ಕೊಯ್ಲಿನ ಕೆಲಸ ಹಾಗೂ ಗುರುನಾಥರು ಹೇಳಿದ್ದನ್ನು ಮಾಡುವುದರಲ್ಲಿಯೇ ಸಾಗುತ್ತಿತ್ತು. ಈ ಮಧ್ಯೆ ನಾನು ಊರಿಗೆ ಬಂದಿದ್ದಾಗ ಸಾಮಾನ್ಯವಾಗಿ ಸಂಘಟನೆಯೊಂದರಲ್ಲಿ ಸಕ್ರಿಯವಾಗಿರುತ್ತಿದ್ದೆ. ನನ್ನ ಏಳಿಗೆಯನ್ನು ಸಹಿಸದೆ ಕೆಲ ಸ್ಥಾಪಿತ ಹಿತಾಸಕ್ತಿಗಳು ಒಗ್ಗೂಡಿ ನಾನು ಹಾಗೂ ನನ್ನ ಕೆಲ ಮಿತ್ರರ ವಿರುದ್ಧ ಜಾತಿ ನಿಂದನೆ ಮೊಕದ್ದಮೆ ದಾಖಲಿಸಿದ್ದರು. ಇಂಥ ದೂರುಗಳು ಬಂದಾಗ ಆರಕ್ಷಕರು ಆರೋಪಿಯನ್ನು ಯಾವುದೇ ವಿಚಾರಣೆ ನಡೆಸದೆ ಮೂರು ತಿಂಗಳು ಬಂದೀಖಾನೆಗೆ ಹಾಕಬಹುದಿತ್ತು. ಆದರೆ ಗುರುಗಳ ಅನುಗ್ರಹವಿದ್ದಿತು ಎಂದರೆ ಎಂಥ ಆಪತ್ತುಗಳನ್ನೂ ಸಹ ದಾಟಬಹುದು, ಗುರು ದಾಟಿಸುವನು. ಆ ನಂತರ ನನ್ನ ಮಿತ್ರರನೇಕರ ಒತ್ತಡಕ್ಕೆ ಮಣಿದ ಪೊಲೀಸರು ಎಲ್ಲ ರಾಜಕೀಯ ಒತ್ತಡವನ್ನೂ ಬದಿಗೊತ್ತಿ ನನ್ನ ಹೆಸರನ್ನು ಕೈಬಿಟ್ಟಿದ್ದರು. ಮರುದಿನ ನಾನು ಊರಿಗೆ ಹೋದೆ. ಹಾಗೆಯೇ ಮತ್ತೊಮ್ಮೆ ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರವಿದ್ದ ಸಂದರ್ಭ, ದತ್ತ ಜಯಂತಿಯ ಹಿಂದಿನ ದಿನವೆನಿಸುತ್ತದೆ. ಗುರುನಾಥರೊಂದಿಗೆ ಶೃಂಗೇರಿಗೆ ಬಂದಿದ್ದೆ. ಆಗಲೇ ನನ್ನ ಎರಡನೇ ಅಕ್ಕ ಹೆರಿಗೆ ನೋವಿನಿಂದ ಆಸ್ಪತ್ರೆಗೆ ಸೇರಿದ್ದನ್ನು ತಿಳಿದ ನಾನು ಶೃಂಗೇರಿಯಿಂದಲೇ ಊರಿಗೆ ತೆರಳಲು ಯೋಚಿಸಿದ್ದೆ. ಕೂಡಲೇ ನನ್ನನ್ನು ಕರೆದ ಗುರುನಾಥರು, ಅಯ್ಯ ಊರಿಗೆ ಹೋಗು, ಆದರೆ ಇವತ್ತು ಮಾತ್ರ ಬೇಡಪ್ಪ, ಸಖರಾಯಪಟ್ಟಣ ತಲುಪಿ ಆ ನಂತರ ಬೇಕಿದ್ದರೆ ಹೋಗಿ ಬಾ ಎಂದರು. ಆಗಲಿ ಎಂದ ನಾನು ಊರಿಗೆ ಹೋಗದೆ ಮರುದಿನ ನೇರವಾಗಿ ತೀರ್ಥಹಳ್ಳಿಯ ಆಸ್ಪತ್ರೆಗೆ ಹೋದೆ. ಎರಡು ದಿನದಿಂದ ಅಲ್ಲಿಯೇ ಇದ್ದ ನನ್ನ ಸೋದರ ಹೇಳಿದ ಕಥೆ ಕೇಳಿ ಗುರು ಕಾರುಣ್ಯದ ಮಹಿಮೆ ತಿಳಿಯಿತು. ಅದೇನೆಂದರೆ, ಹಿಂದಿನ ದಿನ ನಮ್ಮ ಸಂಬಂಧಿಯೊಬ್ಬರನ್ನು ಸಂಘಟನೆಯೊಂದರಲ್ಲಿ ಸಕ್ರಿಯವಾಗಿದ್ದ ಕಾರಣ ಪೊಲೀಸರು ಬಂಧಿಸಿ ಬಳ್ಳಾರಿ ಜೈಲಿಗೆ ಕಳಿಸಿದರಂತೆ. ಪೊಲೀಸರ ಪಟ್ಟಿಯಲ್ಲಿ ನನ್ನ ಹೆಸರೂ ಇತ್ತಂತೆ. ನಾನು ಊರಿನಲ್ಲಿರಲಿಲ್ಲವಾದ ಕಾರಣ ಸುಮ್ಮನಾದರಂತೆ. ಗುರುಗಳು ಇಷ್ಟೆಲ್ಲ ರೀತಿಯಲ್ಲಿ ನನ್ನನ್ನು ಕಾಪಾಡುತ್ತಿದ್ದಾಗ್ಯೂ ಪ್ರಪಂಚದ ಆಕರ್ಷಣೆಗೆ ಬಿದ್ದ ನಾನು ನಿತ್ಯವೂ ಅವರೊಂದಿಗೆ ಜಗಳವಾಡುತ್ತಿದ್ದೆ. ಆದರೆ ಅವರ ಮತ್ತು ನನ್ನ ನಡುವೆ ಇದ್ದ ಪ್ರೀತಿಯ ವಿಶ್ವಾಸದ ಸೆಲೆ ಬಹುಶಃ ಇಂದಿನ ಜನ್ಮದ್ದಂತೂ ಅಲ್ಲ. ರೂಢಿಯಂತೆ ಹೇಳುವುದಾದರೆ ಅದನ್ನು ಜನ್ಮ ಜನ್ಮಾಂತರದ ಬಾಂಧವ್ಯ ಎನ್ನಬಹುದು. ನಾನು ಅಲ್ಲಿಗೆ ಹೋದ ಹೊಸದರಲ್ಲಿ ಅವರಾಡಿದ ಒಂದು ಮಾತು ನೆನಪಿಗೆ ಬರುತ್ತದೆ. ಅಯ್ಯ, ನೀನು ಎಲ್ಲೇ ಹೋಗು, ಕೆಳಗೆ ಬೀಳದಂತೆ ಎಳೆದು ತರ್ತೀನಿ, ಧೈರ್ಯವಾಗಿರು.
ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಮೂವತ್ತೆರಡು, ಗುರುವೆಂದರೆ ಬೆಂಕಿ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಆ ವ್ಯಕ್ತಿ ನಾಡಿನ ಸಜ್ಜನ ರಾಜಕಾರಣಿ ಎಂದು ಹೆಸರು ಪಡೆದಿದ್ದರು. ಸತತ ಮೂರು ಬಾರಿ ಸಂಸದರಾಗಿ ಆಯ್ಕೆಯಾದವರು. ಪ್ರತಿ ಬಾರಿ ಚುನಾವಣೆಗೂ ಮುನ್ನ ಹಾಗೂ ಆಯ್ಕೆಯಾದ ನಂತರ ಗುರುನಾಥರಲ್ಲಿ ಬಂದು ಆಶೀರ್ವಾದ ಪಡೆದು ಹೋಗುತ್ತಿದ್ದರು. ಒಮ್ಮೆ ಯಾವುದೋ ಸಮಸ್ಯೆ ನಿಮಿತ್ತ ಗುರುನಿವಾಸಕ್ಕೆ ಬಂದಿದ್ದ ಆ ಸಂಸದರು ಗುರುನಾಥರನ್ನು ಕುರಿತು, ಸ್ವಾಮಿ, ನಿಮಗೆ ಹೇಗೋ ವಯಸ್ಸಾಯಿತು, ನಿಮ್ಮ ಮನೆಯ ವಹಿವಾಟನ್ನು ನಿಮ್ಮ ಮಗನಿಗೆ ವಹಿಸಿ ಎಂದು ಸಲಹೆಯನ್ನಿತ್ತರು. ಗುರುನಾಥರು ಅವರತ್ತ ಸುಮ್ಮನೆ ಒಮ್ಮೆ ನೋಡಿ ನಕ್ಕರು. ಗುರುವೆಂದರೆ ಬೆಂಕಿ. ಅವರ ವೈಯಕ್ತಿಕ ವಿಚಾರಗಳಿಗಾಗಲಿ ಅಥವಾ ತನ್ನ ಕಾರ್ಯ ಬಿಟ್ಟು ಬೇರೆಯವರ ವಿಚಾರಕ್ಕೆ ಯಾರಾದರೂ ಮೂಗು ತೂರಿಸುವುದನ್ನಾಗಲಿ ಗುರುನಾಥರು ಎಂದಿಗೂ ಸಹಿಸುತ್ತಿರಲಿಲ್ಲ. ಅನಂತರ ಅಲ್ಲಿಂದ ಹೊರಟ ಆ ಸಂಸದರಿಗೆ ಮನೆ ತಲುಪುವ ಮುನ್ನವೇ ಇಪ್ಪತ್ತು ಇಪ್ಪತ್ತೈದು ಬಾರಿ ಇದ್ದಕ್ಕಿದ್ದಂತೆಯೇ ಭೇದಿ ಆಗತೊಡಗಿತು. ಮನೆ ತಲುಪಿ ಮಾಡಿದ ವೈದ್ಯರ ಯಾವುದೇ ಔಷಧೋಪಚಾರಗಳು ಫಲಿಸಲಿಲ್ಲ. ಬೇರೆ ದಾರಿ ಕಾಣದೆ ತನ್ನವರೊಬ್ಬರನ್ನು ಗುರುನಿವಾಸಕ್ಕೆ ಕಳಿಸಿಕೊಟ್ಟರು. ಆಗ ಮಾತನಾಡುತ್ತಾ ಗುರುನಾಥರು, ಗುರು ಎಂದರೆ ಗುರು ಅಷ್ಟೇ. ನೀವು ಪ್ರತಿಯೊಬ್ಬರೂ ಇಲ್ಲಿಗೆ ಬಂದ ಉದ್ದೇಶ ಮರೆತು ಬೇರೆಡೆಗೆ ನನ್ನ ಮನೆ ವಿಚಾರಕ್ಕೆ ಬಂದಲ್ಲಿ ವ್ಯತ್ಯಾಸವಾಗುವುದು. ಈ ಬಾಳೆಹಣ್ಣನ್ನು ಅವರಿಗೆ ಕೊಡು, ಸರಿ ಹೋಗುವರು ಎಂದು ಒಂದು ಬಾಳೆಹಣ್ಣನ್ನು ಕಳಿಸಿಕೊಟ್ಟರು. ನಂತರ ಅವರ ಆರೋಗ್ಯ ಸ್ಥಿತಿ ಸುಧಾರಿಸಿತು. ಆ ನಂತರ ಅವರು ಗುರುನಿವಾಸಕ್ಕೆ ಬಂದು ತಮ್ಮ ತಪ್ಪಿಗಾಗಿ ಗುರುಗಳಲ್ಲಿ ಕ್ಷಮೆಯಾಚಿಸಿದರು. ಹಾಗೆಯೇ ಇನ್ನೊಮ್ಮೆ ಗುರುನಾಥರ ದರ್ಶನಕ್ಕಾಗಿ ರಾಜ್ಯದ ಮಾಜಿ ಮುಖ್ಯಮಂತ್ರಿಯೊಬ್ಬರು ತನ್ನ ಆಪ್ತ ಸಲಹೆಗಾರರನ್ನು ಕಳಿಸಿಕೊಟ್ಟರು. ಅಂದು ಬಹಳ ಜನರು ದರ್ಶನಕ್ಕಾಗಿ ಬಂದಿದ್ದರು. ಬಹಳ ಹೊತ್ತು ಕಾದರೂ ತನ್ನತ್ತ ತಿರುಗಿಯೂ ನೋಡದ ಗುರುನಾಥರನ್ನು ಕುರಿತು ಆ ವ್ಯಕ್ತಿ ಸಿಟ್ಟಿನಿಂದ, ಏನ್ ಸ್ವಾಮಿ, ಎತ್ತಿನ ಗಾಡೀಲಿ ಬಂದೋರ್ಗೆಲ್ಲ ಮಾತಾಡ್ಸಿ ಕಳಿಸ್ತಿದ್ದೀರಲ್ಲ, ನನ್ನ ಯಾಕೆ ಮಾತಾಡ್ಸಲ್ಲ ಎಂದು ಅಹಂಕಾರದಿಂದ ಕೇಳಿದರು. ಇದರಿಂದ ಸಿಟ್ಟಿಗೆದ್ದ ಗುರುನಾಥರು, ಹೌದಯ್ಯ, ನಾನು ಅಂಥವರಿಗೇ ಮೊದಲು ಮಾತನಾಡಿಸೋದು. ಏನೀಗ ಮಿಗಿಲಾಗಿ ನಾನೇನು ನಿನ್ನ ಗುರುವಲ್ಲ. ನಿಂಗೆ ತಾಕತ್ತೇನಾದ್ರೂ ಇದ್ರೆ ಈ ಹಣ್ಣನ್ನು ನಿಮ್ಮ ಮಠಾಧಿಪತಿಗಳಿಗೆ ತಿನ್ನಿಸಿ ಆಮೇಲೆ ಬಾ ನೋಡೋಣ ಎಂದು ಹೇಳಿ ಒಂದು ಮೂಸಂಬಿ ಹಣ್ಣನ್ನು ಅವನಿಗೆ ನೀಡಿದರು. ಆ ವ್ಯಕ್ತಿ ಅಲ್ಲಿಂದ ಹೊರಟು ತಮ್ಮ ಆ ಪೀಠಾಧಿಪತಿಗಳಿಗೆ ತಿನ್ನಿಸಿದರು. ವಯೋವೃದ್ಧರಾಗಿದ್ದ ಆ ಮಠಾಧಿಪತಿಗಳು ಎರಡು ದಿನದಲ್ಲಿ ದೇಹ ಬಿಟ್ಟರು. ಇದನ್ನು ಕಂಡು ದಿಗಿಲುಗೊಂಡ ಆ ವ್ಯಕ್ತಿ ಸೀದಾ ಗುರುನಾಥರಲ್ಲಿ ಬಂದು ಕ್ಷಮೆ ಯಾಚಿಸಿದರು. ಅಂತೆಯೇ ಇನ್ನೊಮ್ಮೆ ಇಂದು ವಿಶ್ವವಿಖ್ಯಾತವಾಗಿರುವ ಆಶ್ರಮದ ಮುಖ್ಯಸ್ಥರೊಬ್ಬರು ತಮ್ಮ ಕೆಲವು ಶಿಷ್ಯರೊಂದಿಗೆ ಗುರುನಿವಾಸಕ್ಕೆ ಬಂದರು. ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿದ ಗುರುಗಳು ಮನೆಯ ತೋಟದಲ್ಲಿ ಬೆಳೆದ ಮಾವಿನ ಹಣ್ಣನ್ನು ತಿನ್ನಲು ನೀಡಿದರು. ಆನಂತರ ವಿಶ್ವಪ್ರಸಿದ್ಧಿ ಪಡೆಯುವಿರಿ ಎಂದು ಹರಸಿದರು.
ಆ ನಂತರ ಬಾಣಾವರದ ವೇದಿಕೆಗೆ ಹೋಗಲು ಹೇಳಿ ತಾವೂ ಕೂಡ ಇನ್ನೊಂದು ವಾಹನದಲ್ಲಿ ಅಲ್ಲಿಗೆ ತಲುಪಿದರು. ಅಲ್ಲಿ ನಿಂತಿದ್ದ ಅವರೆಲ್ಲರಿಗೂ ಪ್ರದಕ್ಷಿಣೆ ಬಂದು ನಮಸ್ಕರಿಸಿದರು. ಇದನ್ನು ಕಂಡ ಆ ಆಶ್ರಮದ ಮುಖ್ಯಸ್ಥರು ಹೀಗೆ ಹೇಳಿದರು, ಗುರುಗಳೇ, ಇಂದಿಗೆ ನನ್ನಲ್ಲಿರುವ ನಾನು ಎಂಬ ಅಹಂಕಾರ ನಾಶವಾಯಿತು. ಕೇವಲ ತನ್ನ ದೃಷ್ಟಿ ಮಾತ್ರದಿಂದ ಏನನ್ನು ಬೇಕಾದರೂ ನೀಡಲು ಶಕ್ತರಾಗಿದ್ದ ಗುರುನಾಥರು ಮನುಷ್ಯರನ್ನು ಅವರವರಿಗೆ ತಕ್ಕ ರೀತಿಯಲ್ಲಿ ಅವರ ದೋಷಗಳನ್ನು ಸರಿಪಡಿಸಲು ಬಳಸುತ್ತಿದ್ದ ಭಿನ್ನ ಭಿನ್ನ ದಾರಿಗಳು ನಿಜಕ್ಕೂ ವಿಚಿತ್ರ. ಗುರುವಾಕ್ಯದಂತೆಯೇ ಇಂದು ಆ ವ್ಯಕ್ತಿ ಜಗತ್ಪ್ರಸಿದ್ಧರಾಗಿರುವರು. ಮೊದಲು ಮನುಷ್ಯ ನಾನು ಅನ್ನೋದನ್ನ ಬಿಡಬೇಕು ಕಣಯ್ಯ, ಆಗಲೇ ಗುರು ಸಿಗೋದು ತಿಳಿತಾ ಎಂಬ ಗುರುನಾಥರ ಮಾತಿಗೆ ಇಂಥ ಘಟನೆಗಳು ನಿದರ್ಶನವೆನಿಸುತ್ತದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಮೂವತ್ಮೂರು, ಕಟುಕರ ಮನಃ ಪರಿವರ್ತನೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಈ ಘಟನೆ ನಾನು ಗುರುನಿವಾಸಕ್ಕೆ ಬಂದ ಆರಂಭದಲ್ಲಿ ನಡೆದ ಘಟನೆ. ಆ ವ್ಯಕ್ತಿ ಜನರ ಗುಂಪಿನ ಮಧ್ಯದಲ್ಲಿ ಕುಳಿತಿದ್ದನು. ಎಲ್ಲರೂ ಗುರುಗಳ ದರ್ಶನಕ್ಕಾಗಿ ಕಾಯುತ್ತಿದ್ದರು. ಆಯಾಸ ಪರಿಹಾರಕ್ಕಾಗಿ ಒಳಗೆ ಮಲಗಿಕೊಂಡಿದ್ದ ಗುರುನಾಥರು ಎದ್ದವರೇ ಹೊರಬಂದು ಗುಂಪಿನ ಮಧ್ಯೆ ಕುಳಿತಿದ್ದ ಆ ವ್ಯಕ್ತಿಯತ್ತ ಬೆರಳು ಮಾಡಿ, ನೀನು ಕೊಲೆ ಮಾಡಿದ ಆ ಹುಡುಗಿ ಇನ್ನೂ ಸತ್ತಿಲ್ಲ ಕಣೋ, ಹೋಗು, ಕೈ ತೊಳ್ಕೋ, ಕೈಯೆಲ್ಲ ರಕ್ತವಾಗಿದೆಯಲ್ಲ ಎಂದರು. ಇದನ್ನು ಕೇಳಿದ ಆ ವ್ಯಕ್ತಿ ಹೆದರಿ ಅಲ್ಲಿಂದ ಓಡಿ ಹೋದನು. ಗುರುನಾಥರು ಹೇಳಿದಂತೆ ಆ ವ್ಯಕ್ತಿ ಒಂದು ಹುಡುಗಿಯ ಅತ್ಯಾಚಾರವೆಸಗಿ ಚಾಕುವಿನಿಂದ ಅವಳಿಗೆ ಇರಿದು ಸಾಯಿಸಿ ಬಂದಿದ್ದನು. ಅದು ಅವನು ಮಾಡಿದ ಇಪ್ಪತ್ಮೂರನೇ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣವಾಗಿತ್ತು. ತನ್ನ ಹದಿನಾರನೇ ವಯಸ್ಸಿನಿಂದ ಇದೇ ರೀತಿ ಮಾಡುತ್ತಾ ಬಂದಿದ್ದ ಅವನು ಬದುಕನ್ನು ಬದಲಾಯಿಸಿಕೊಳ್ಳಲು ಗುರುನಾಥರ ಕೃಪೆಗಾಗಿ ಬಂದಿದ್ದನು. ಆ ನಂತರ ತಡರಾತ್ರಿ ವಾಪಸಾದ ಆ ವ್ಯಕ್ತಿ ತಾನು ಮಾಡಿದ ತಪ್ಪುಗಳನ್ನು ಒಪ್ಪಿಕೊಂಡು ತಾನು ಒಳ್ಳೆಯ ಬದುಕು ಕಟ್ಟಲು ಆಶೀರ್ವದಿಸುವಂತೆ ಗುರುನಾಥರನ್ನು ಬೇಡಿದನು. ಮಾತ್ರವಲ್ಲ, ಪ್ರತಿ ವರ್ಷ ಅಕ್ಟೋಬರ್ ತಿಂಗಳಲ್ಲಿ ತನ್ನ ಎಂಟು ಮಂದಿ ಸ್ನೇಹಿತರೊಂದಿಗೆ ಮುಂಬೈನಿಂದ ಬಂದು ಗುರುದರ್ಶನ ಮಾಡಿ ಹೋಗುತ್ತಿದ್ದನು. ಇಂದು ಅವರೆಲ್ಲರೂ ಉತ್ತಮ ಬದುಕು ನಡೆಸುತ್ತಿರುವರು. ಆಗ ನಾನು ಸಾಧನಾ ಸ್ಥಿತಿಯಲ್ಲಿದ್ದ ಗುರು ಬಂಧುವಿನೊಂದಿಗೆ ಇರುತ್ತಿದ್ದೆ. ಅವರು ಸಾಧನಾವಸ್ಥೆಯಲ್ಲಿ ಮಲಗಿಯೋ ಅಥವಾ ಓಡಾಡುತ್ತಲೋ ಇರುತ್ತಿದ್ದರೂ ಸದಾ ಭಗವತ್ ಚಿಂತನೆಯಲ್ಲಿ ಮುಳುಗಿರುತ್ತಿದ್ದರು. ಒಮ್ಮೆ ನಾವು ಎದ್ದು ಆಚೆಗೆ ಹೋಗಿ ಬರುವಷ್ಟರಲ್ಲಿ ಒಬ್ಬ ವ್ಯಕ್ತಿ ನಾವಿಬ್ಬರೂ ಮಲಗುತ್ತಿದ್ದ ಮಂಚದ ಮೇಲೆ ಮಲಗಿದ್ದರು. ಗುರುಬಂಧು ಏನೂ ಮಾತಾಡಲಿಲ್ಲ. ನಾನು ಮೊದಲೇ ಮುಂಗೋಪಿ, ದುರಹಂಕಾರಿ ಬೇರೆ. ಸಿಟ್ಟಿನಿಂದ ಆ ವ್ಯಕ್ತಿಯೆಡೆಗೆ ನೋಡಿದೆ.
ಆ ನಂತರ ಆ ವ್ಯಕ್ತಿ ಎದ್ದು ಹೊರಟು ಹೋದರು. ಆತ ತುಮಕೂರಿನಲ್ಲಿ ಇಂಜಿನಿಯರಿಂಗ್ ವ್ಯಾಸಂಗ ಮಾಡುತ್ತಿದ್ದು, ಸ್ವಂತ ಊರಾದ ಶಿವಮೊಗ್ಗಕ್ಕೆ ವರ್ಗಾವಣೆ ಬೇಕಿದ್ದು ಆ ಉದ್ದೇಶಕ್ಕಾಗಿ ಗುರುನಿವಾಸಕ್ಕೆ ಬಂದಿದ್ದರು. ಆ ವ್ಯಕ್ತಿ ಪ್ರತಿಭಾವಂತರೂ ಆಗಿದ್ದರು. ಮೊದಲ ಬಾರಿ ಭೇಟಿಯಾದ ನಂತರ ಗುರುನಾಥರ ಸಹಚರರಾದ ನಮ್ಮಗಳನ್ನು ಕುರಿತು ಗುರುನಾಥರ ಜೊತೆ ಇರುವವರೆಲ್ಲರೂ ಅನಕ್ಷರಸ್ಥರು ಎಂದು ಬೈದು ಹೋಗಿದ್ದರು. ಕೆಲವು ಕಾಲದ ನಂತರ ನಡೆದ ಕಾಲೇಜು ವಾರ್ಷಿಕ ಪರೀಕ್ಷೆಯಲ್ಲಿ ಆತ ಎಲ್ಲ ವಿಷಯಗಳಲ್ಲೂ ಅನುತ್ತೀರ್ಣರಾದರು. ಆ ನಂತರ ಗುರುನಾಥರು ಹಾಗೂ ಅವರ ಸಹಚರರ ಬಗ್ಗೆ ಆತನಿಗಿದ್ದ ತಾತ್ಸಾರ ಭಾವ ಸ್ವಲ್ಪ ಕಡಿಮೆಯಾಯಿತಾದರೂ ಅಂದು ಗುರುನಾಥರ ಸಹಚರರ ಬಗ್ಗೆ ಆಡಿದ ಹಗುರ ಮಾತಿನಿಂದಾಗಿ ಇಂದಿಗೂ ಜೀವನದಲ್ಲಿ ನೆಲೆ ನಿಲ್ಲಲಾಗದೆ ಪರಿತಪಿಸುತ್ತಿರುವರು. ಹಾಗೆಯೇ ಇನ್ನೊಮ್ಮೆ ಮಹಾರಾಷ್ಟ್ರ ವಾಸಿಯಾಗಿದ್ದ ವ್ಯಕ್ತಿಯೊಬ್ಬರು ಗುರುನಿವಾಸಕ್ಕೆ ಬಂದಿದ್ದರು. ಆತ ಸಮುದ್ರ ಸಂಬಂಧಿ ವ್ಯಾಪಾರ ವಹಿವಾಟು ನಡೆಸುತ್ತಿದ್ದು ತಕ್ಕ ಮಟ್ಟಿಗೆ ಅನುಕೂಲವಾಗಿಯೇ ಇದ್ದರು. ಆದರೆ ಇದ್ದಕ್ಕಿದ್ದಂತೆ ಸಮಸ್ಯೆ ಹಾಗೂ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಬಹುಪಾಲು ಬರಿಗೈಯಾಗಿ ಕೊನೆಯ ಆಸರೆಯಾಗಿ ಗುರುಕೃಪೆಯನ್ನರಸಿ ಬಂದಿದ್ದರು. ಅವರಿಗೆ ಗುರುನಾಥರು ಒಂದು ಈರುಳ್ಳಿಯನ್ನು ಕೊಟ್ಟು, ಇಟ್ಟುಕೋ ಅದನ್ನು, ನಿನ್ನ ಕಷ್ಟಗಳೆಲ್ಲವೂ ದೂರವಾಗುವುದು ಎಂದು ಹೇಳಿ ಕಳುಹಿಸಿದರು. ಇಂದು ಆ ವ್ಯಕ್ತಿ ಸುಮಾರು ಏಳು ಎಂಟು ಹಡಗುಗಳ ಒಡೆಯ. ಮಾತ್ರವಲ್ಲ, ಎಲ್ಲ ಸಂಕಷ್ಟಗಳನ್ನು ದಾಟಿ ಬಂದಿರುವರು. ಆತನ ಗುರುಭಕ್ತಿ ಎಂಥದ್ದೆಂದರೆ ಇಂದಿಗೂ ಆತ ಗುರುನಾಥರು ನೀಡಿದ್ದ ಈರುಳ್ಳಿಯನ್ನು ದೇವರ ಮನೆಯಲ್ಲಿಟ್ಟು ಪೂಜಿಸುತ್ತಿರುವರು. ಶಿವಮೊಗ್ಗವಾಸಿಯಾದ ಮತ್ತೊಬ್ಬ ವ್ಯಕ್ತಿ ಉತ್ತರ ಕರ್ನಾಟಕದಲ್ಲಿ ಹೋಟೆಲ್ ಉದ್ಯಮ ನಡೆಸುತ್ತಿದ್ದರು. ಪ್ರಸಿದ್ಧಿ ಹಾಗೂ ಹಣವನ್ನು ಸಂಪಾದಿಸಿದ್ದ ಆತ ಇದ್ದಕ್ಕಿದ್ದಂತೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಕೊಂಡರು. ಸಾಲಗಾರರು ಸಾಲ ವಾಪಸ್ ಮಾಡದಿದ್ದಲ್ಲಿ ಕೊಲೆ ಮಾಡುವುದಾಗಿ ಬೆದರಿಕೆ ಹಾಕಿದರು. ಬೆದರಿದ ಆ ವ್ಯಕ್ತಿ ಹೋಟೆಲ್ ಮುಚ್ಚಿ ಶಿವಮೊಗ್ಗದಲ್ಲೇ ನೆಲೆಸಿದರು. ಒಮ್ಮೆ ಯಾರಿಂದಲೂ ಗುರುನಾಥರ ಬಗ್ಗೆ ತಿಳಿದ ಆತ ನೇರವಾಗಿ ಗುರುಗಳಲ್ಲಿಗೆ ಬಂದು ಪ್ರಾರ್ಥಿಸಿದರು. ಆಗ ಗುರುನಾಥರು, ಹಾಲು ಅಳೆಯುವ ಒಂದು ಪಾತ್ರೆ ತಂದು ಅದನ್ನು ಅಂಗಡಿಯ ಮುಂದೆ ತಲೆ ಕೆಳಗಾಗಿ ನೇತು ಹಾಕು, ನಿನ್ನ ಎಲ್ಲ ಸಮಸ್ಯೆಗಳೂ ಪರಿಹಾರವಾಗುವುವು ಹಾಗೂ ನಿನಗೆ ಬೆದರಿಕೆ ಹಾಕಿದವರೇ ನಿನ್ನ ಬೆಂಬಲಕ್ಕೆ ನಿಂತು ಹಣ ಸಹಾಯ ಮಾಡುವರು, ಚಿಂತಿಸಬೇಡ ಎಂದು ಹರಸಿ ಕಳುಹಿಸಿಕೊಟ್ಟರು. ಗುರುನಾಥರ ನುಡಿಯಂತೆ ಆ ವ್ಯಕ್ತಿ ಇಂದು ಮತ್ತೆ ಹೋಟೆಲ್ ಆರಂಭಿಸಿದ್ದು, ಅಂದು ಜೀವ ಬೆದರಿಕೆ ಹಾಕಿದ್ದ ವ್ಯಕ್ತಿಗಳೇ ಬಂದು, ಸ್ವಾಮಿ ನೀವೇನೂ ಚಿಂತಿಸಬೇಡಿ, ಹೋಟೆಲ್ ಮಾತ್ರ ಮುಚ್ಚಬೇಡಿ, ನಿಮಗೆ ಇನ್ನೂ ಹಣ ಬೇಕಿದ್ದಲ್ಲಿ ಕೊಡುತ್ತೇವೆ ಎಂದು ಧೈರ್ಯ ತುಂಬಿದರಂತೆ. ಇಂದು ಆ ವ್ಯಕ್ತಿ ಬಹುಪಾಲು ಋಣಮುಕ್ತನಾಗಿದ್ದು ಉತ್ತಮ ಜೀವನ ನಡೆಸುತ್ತಿರುವರು. ಗುರುನಾಥರು ಹೇಳುವ ಪರಿಹಾರಕ್ಕೂ ವ್ಯಕ್ತಿಗಳು ಹೇಳುವ ಸಮಸ್ಯೆಗಳಿಗೂ ಯಾವ ಹೋಲಿಕೆಯೂ ಇರುತ್ತಿರಲಿಲ್ಲ. ಆದರೆ ಸಮಸ್ಯೆ ಶೀಘ್ರವಾಗಿ ಪರಿಹಾರ ಆಗುತ್ತಿತ್ತು. ಅದರ ಒಳಮರ್ಮ ಗುರುವಿಗಷ್ಟೇ ತಿಳಿದಿರುತ್ತಿತ್ತು. ಗುರು ಭಕ್ತಿ ಭಾವಪ್ರಿಯನೇ ಹೊರತಾಗಿ ಬಾಹ್ಯಾಡಂಬರ ಪ್ರಿಯನಲ್ಲ. ಸರಳತೆಯೇ ಅವರ ಮುಖ್ಯ ಲಕ್ಷಣ.
ಈ ಗುಣಗಳು ಎಲ್ಲ ಜಾತಿ, ಮತ, ಅಂತಸ್ತುಗಳ ಭೇದವನ್ನು ಮೀರಿದ್ದು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.